ಎಲ್ರಿಗೂ ನಮಸ್ಕಾರ. ನಾನು ಹಂಸ. ಮೈಸೂರಲ್ಲಿ ಉಚಿತವಾಗಿ ಪ್ರೌಢಶಾಲೆಗೆ ಹಾಗೂ ಹಾಸ್ಟೆಲ್ಗೆ ಸೇರಬಯಸುವ ವಿದ್ಯಾರ್ಥಿಗಳಿಗೊಂದು ಸುವರ್ಣ ಅವಕಾಶ. ಇಲ್ಲಿ ಅನಾಥ ಮಕ್ಕಳಿಗೆ, ಕೇವಲ ತಂದೆ ಅಥವಾ ಕೇವಲ ತಾಯಿ ಇರುವ ಮಕ್ಕಳಿಗೆ, ಆರ್ಥಿಕವಾಗಿ ದುಸ್ಥಿತಿಯಲ್ಲಿರುವ ಬಡ ಮಕ್ಕಳಿಗೆ ಇಲ್ಲಿ ಯಾವುದೇ ಜಾತಿ ಭೇದವಿಲ್ಲದೆ ಸೇರಿಸಿಕೊಳ್ಳಲಾಗುತ್ತದೆ. ಸಂಪೂರ್ಣ ಉಚಿತವಾಗಿ ಉತ್ತಮ ವಿದ್ಯಾಭ್ಯಾಸ, ಹಾಸ್ಟೆಲ್ ವ್ಯವಸ್ಥೆ ಇದೆ. ಉಪಯೋಗಿಸ್ಕೊಳ್ಳಿ, ಒಳ್ಳೆಯದಾಗಲಿ. ಯಾರಾದರೂ ಬಡ ಮಕ್ಕಳಿದ್ದರೆ ಅವ್ರಿಗೆ ಒಳ್ಳೆಯದಾಗಲಿ. ತಂದೆ ತಾಯಿ ಸಿಂಗಲ್ ಪೇರೆಂಟ್ ಇರುವಂತಹ ಮಕ್ಕಳಿಗೆ ಉಪಯೋಗ ಆಗಲಿ. ದಯಮಾಡಿ ಫ್ರೆಂಡ್ಸ್ ಶೇರ್ ಮಾಡಿ. ನಿಮ್ಗೆ ಯಾರಾದರೂ ಈ ಥರದವ್ರು ಗೊತ್ತಿದ್ದರೆ ತಿಳಿಸಿ, ಅವ್ರಿಗೆ ಶೇರ್ ಮಾಡಿ, ಅವ್ರಿಗೆ ಅನುಕೂಲ ಆಗಲಿ. ಇಲ್ಲಿ ಗಮನಿಸಿ, ಎಂಟರಿಂದ ಹತ್ತನೇ ತರಗತಿಯವರೆಗೆ ಮಾತ್ರ ಇಲ್ಲಿ ಕನ್ನಡ ಮಾಧ್ಯಮ ಪ್ರತಿಷ್ಠಿತ ಜೆ ಎಸ್ ಎಸ್ ಪ್ರೌಢಶಾಲೆಯಲ್ಲಿ ಪ್ರವೇಶಾತಿಯು ಸೇರಿದಂತೆ ಊಟ, ವಸತಿ, ಸಮವಸ್ತ್ರ, ನೋಟ್ಸ್, ಶೂಸ್ ಹೀಗೆ ಎಲ್ಲವೂ ಇಲ್ಲಿ ಉಚಿತವಾಗಿರುತ್ತೆ. ಉತ್ತಮ ಗುಣಮಟ್ಟದ ಶಿಕ್ಷಣ. ಸೇರ ಬಯಸುವ ನೋಡಿ, ಯಾರಾದರೂ ಸೇರಿಸೋರಿದ್ದರೆ, ನೀವು ಯಾರಿಗಾದರೂ ತಿಳಿಸೋರಿದ್ದರೆ ದಯಮಾಡಿ ಅರ್ಜೆಂಟ್ಲಿ ತಿಳಿಸಿ, ಗೊತ್ತಾಗಲಿ. ಯಾರಾದರೂ ತಂದೆ ಕಳ್ಕೊಂಡಿರೋ ಮಕ್ಕಳು, ತಾಯಿ ಕಳ್ಕೊಂಡಿರೋ ಮಕ್ಕಳು, ಇಂಥ ಆರ್ಥಿಕ ಸ್ಥಿತಿಯಲ್ಲಿ ಕಷ್ಟದಲ್ಲಿರುವಂಥವ್ರಿಗೆ ಹೆಲ್ಪ್ ಆಗಲಿ, ಶೇರ್ ಮಾಡಿ. ಯಾರಿಗಾದರೂ ನಮ್ಮ ಸ್ಕೂಲಿನ ಕಾಂಟ್ಯಾಕ್ಟ್ ನಂಬರ್ ಬೇಕಿದ್ದರೆ ನನಗೆ ಕಮೆಂಟಲ್ಲಿ ನಿಮ್ಮ ನಂಬರ್ ಕೊಡಿ, ಕಾಲ್ ಬರುತ್ತೆ. ಇಲ್ಲಿ ಮೊದಲು ಬಂದವರಿಗೆ ಮಾತ್ರ ಆದ್ಯತೆ. ಎಲ್ರಿಗೂ ತಿಳಿಸಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದರೆ ಮಾತ್ರನೇ ನಿಮಗೆ ಇದು ಮಾಹಿತಿ ಸಿಗುತ್ತೆ. ಸಬ್ಸ್ಕ್ರೈಬ್ ಆಗಿ. ಅನಾಥ ಮಕ್ಕಳಿಗೆ, ಬಡ ಮಕ್ಕಳಿಗೆ, ಈ ಕರೋನಾ ಟೈಮಲ್ಲಿ ಭಾಳ ಜನ ತಂದೆ ಕಳ್ಕೊಂಡಿರೋರು, ತಾಯಿ ಕಳ್ಕೊಂಡಿರೋರು, ಅನಾಥ ಮಕ್ಕಳಿದ್ದಾರೆ. ಅಂಥವ್ರಿಗೆ, ಆರ್ಥಿಕ ಪರಿಸ್ಥಿತಿ ತುಂಬ ಕಷ್ಟದಲ್ಲಿರೋರಿಗೆ ಇದು ಬಹಳ ಹೆಲ್ಪ್ ಆಗುತ್ತೆ. ಸಹಾಯ ಮಾಡಿ ಅಂಥವ್ರಿಗೆ ಶೇರ್ ಮಾಡಿ. ಯಾರಿಗಾದ್ರೂ ಬೇಕಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ನಂಬರ್ ಕೊಡಿ, ನಿಮ್ಮ ನಂಬರ್ ಕೊಟ್ಟರೆ ಕಾಲ್ ಬರುತ್ತೆ ನಿಮಗೆ, ನಿಮಗೆ ಡೀಟೇಲ್ಸ್ ಸಿಗುತ್ತೆ, ಆಮೇಲೆ ಸ್ಕೂಲ್ದು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಸ್ಕೂಲ್ ಹೆಸ್ರು ನೋಟ್ ಮಾಡ್ಕೊಳ್ಳಿ, ಜೆ ಎಸ್ ಎಸ್ ಪ್ರೌಢಶಾಲೆ, ವಿಜಯನಗರ, ಮೈಸೂರು. ಇಲ್ಲಿ ಉಚಿತ ಪ್ರೌಢಶಾಲೆ ಮತ್ತು ಹಾಸ್ಟೆಲ್ ಲಭ್ಯವಿದೆ. ನೋಡಿ, ಕಷ್ಟ ಇರೋರಿಗೆ, ಮಕ್ಕಳನ್ನ ಒಬ್ಬರೇ ಪೇರೆಂಟ್ ಇದ್ದು ನೋಡ್ಕೊಳಕ್ಕಾಗಲ್ಲ ಅನ್ನೋ ಥರ ಇರೋರು ಕರ್ಕೊಂಡೋಗಿ ಇಲ್ಲಿಗೆ ಸೇರಿಸಿ. ಆರ್ಥಿಕವಾಗಿ ಸಂಕಷ್ಟ ಇರೋರು ಸೇರಿಸಿ. ತುಂಬ ಚೆನ್ನಾಗಿದೆ, ಸುಸಜ್ಜಿತವಾಗಿದೆ. ಶೇರ್ ಮಾಡಿ ಫ್ರೆಂಡ್ಸ್, ಎಲ್ರಿಗೂ ಗೊತ್ತಾಗಲಿ. ಸಬ್ಸ್ಕ್ರೈಬ್ ಆಗಿ.
ಕಮೆಂಟ್ ಮೂಲಕ ನಿಮ್ಮ ನಂಬರ್ ಕೊಡಿ, ನಿಮಗೆ ಕಾಲ್ ಬರುತ್ತೆ. Okay, thank you friends, tata, bye bye.